ನಮಸ್ಕಾರ ಎಲ್ಲರಿಗೂ. ಬೇಸಿಕ್ಸ್ ಆಫ್ ಕಂಪ್ಯೂಟರ್ಸ್ ಈ ವಿಡಿಯೋ ಸೀರೀಸ್ನ 11ನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೌಸ್ನ ಸೆಟ್ಟಿಂಗ್ಗಳ ಬಗ್ಗೆ ಕಲಿಯೋಣ, ಸರಿನಾ? ಈಗ ಮೊದಲು ನಾನು ನಿಮಗೆ ವಿಂಡೋಸ್ 11ನಲ್ಲಿ ಇರುವಂತಹ ಸ್ಕ್ರೀನ್ ರೆಕಾರ್ಡಿಂಗ್ ಫೀಚರನ್ನು ತೋರಿಸಿ ಆಮೇಲೆ ಮೌಸ್ನ ಸೆಟ್ಟಿಂಗ್ಗಳ ಬಗ್ಗೆ ತೋರಿಸ್ತೇನೆ, ಆಯಿತಾ? ಈಗ ನೀವೆಲ್ಲಾದರೂ ಇದ್ದರೆ, ಅಂದರೆ ಡೆಸ್ಕ್ಟಾಪ್ನಲ್ಲಿ ಅಥವಾ ಯಾವುದೇ ಒಂದು ಫೋಲ್ಡರಲ್ಲಿ ಇದ್ದರೂ ಕೂಡ ಸ್ಕ್ರೀನ್ ರೆಕಾರ್ಡಿಂಗನ್ನು ಆನ್ ಮಾಡಬಹುದು. ಆನ್ ಮಾಡಲಿಕ್ಕೆ ಕೀಬೋರ್ಡ್ನಲ್ಲಿ ಇರುವಂತಹ ಪ್ರಿಂಟ್ ಸ್ಕ್ರೀನ್ ಬಟನನ್ನು ಒತ್ತಬೇಕು. ಪ್ರಿಂಟ್ ಸ್ಕ್ರೀನನ್ನು ಬಳಸಲಿಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ ಅಲ್ವಾ? ಅದೇ ಪ್ರಿಂಟ್ ಸ್ಕ್ರೀನ್ ಬಟನನ್ನು ನಾನೀಗ ಒತ್ತುತ್ತೇನೆ. ಒತ್ತಿದಾಗ ಈ ರೀತಿ ಬರ್ತದೆ. ಈ ಆಪ್ಷನ್ ಆಟೋಮ್ಯಾಟಿಕಲಿ ಸೆಲೆಕ್ಟ್ ಆಗಿರ್ತದೆ. ಇದು ಸ್ಕ್ರೀನ್ಶಾಟನ್ನು ತೆಗಿಲಿಕ್ಕೆ. ವಿಡಿಯೋ ರೆಕಾರ್ಡ್ ಮಾಡಬೇಕು ಅಂದರೆ ಸ್ಕ್ರೀನನ್ನು ರೆಕಾರ್ಡ್ ಮಾಡಬೇಕು ಅಂತಾದರೆ ಈ ಒಂದು ಕ್ಯಾಮರಾ ಚಿತ್ರವನ್ನು, ಅಂದರೆ ವಿಡಿಯೋ ಕ್ಯಾಮರಾ ಚಿತ್ರವನ್ನು ಅಥವಾ ಐಕಾನನ್ನು ಅಥವಾ ಬಟನನ್ನು ಒತ್ತಬೇಕು, ಆಯಿತಾ? ಇದನ್ನು ಒತ್ತಿದಾಗ ಈಗ ರೆಕಾರ್ಡ್ ಮೋಡಿಗೆ ಬರ್ತದೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಯಾವ ಜಾಗ ನಮಗೆ ರೆಕಾರ್ಡ್ ಮಾಡಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕಾಗ್ತದೆ. ಸೊ ಇಲ್ಲಿ ನಾನು ರೆಕ್ಟ್ಯಾಂಗಲ್ ಅಂತ ತಗೊಂಡು ಮೌಸನ್ನು ನೋಡಿ ಇಲ್ಲುಂಟು, ಇಲ್ಲಿಂದ ಇಲ್ಲಿಯ ತನಕ ಮೂವ್ ಮಾಡ್ತೇನೆ. ಮೂವ್ ಮಾಡುವಾಗ ಲೆಫ್ಟ್ ಕ್ಲಿಕ್ ಮಾಡಿ ಇಟ್ಟುಕೊಂಡೇ ಮೂವ್ ಮಾಡಬೇಕು. ಅಂದರೆ ಎಡಗಡೆಯ ಮೌಸ್ನ ಎಡಗಡೆಯ ಬಟನ್ ಉಂಟಲ್ಲ, ಅದನ್ನು ಒತ್ತಿ ಇಟ್ಟುಕೊಂಡೇ ಮೌಸನ್ನು ಹೀಗೆ ತಗೊಂಬರಬೇಕು. ತಗೊಂಬಂದು ಇಲ್ಲಿ ಬಿಡ್ತೇನೆ. ಬಿಟ್ಟು ಈ ಒಂದು ಚಿತ್ರದ ಮೇಲೆ ಪುನಃ ಅಥವಾ ಐಕಾನ್ನ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ಇದೇನಪ್ಪ ಅಂದರೆ ಮೈಕಲ್ಲಿ ನಾನೀಗ ಏನು ಮಾತನಾಡ್ತಿದ್ದೇನೆ ಅದು ರೆಕಾರ್ಡ್ ಆಗಲಿ ಅಂತ ಹೇಳಿ, ಆಯಿತಾ? ಸೊ ಇಲ್ಲಿ ನಾನು ಅನ್ಮ್ಯೂಟ್ ಮೈಕ್ರೋಫೋನ್ ಅಂತ ಕೊಡ್ತೇನೆ. ಆಮೇಲೆ ಇಲ್ಲಿ ಸ್ಟಾರ್ಟ್ ಅನ್ನೋದನ್ನು ಕ್ಲಿಕ್ ಮಾಡ್ತೇನೆ, ಆಯಿತಾ? ಸರಿ, ಈಗ ನನ್ನ ಈ ಸ್ಕ್ರೀನ್ ರೆಕಾರ್ಡ್ ಆಗಲಿಕ್ಕೆ ಶುರುವಾಗಿದೆ. ಇಲ್ಲಿ ಏನು ಕಾಣ್ತಾ ಉಂಟು ನೋಡಿ, ಇದು ರೆಕಾರ್ಡ್ ಆಗೋದಿಲ್ಲ, ಇದು ನಮಗೆ ಮಾತ್ರ ಕಾಣ್ತಾ ಇರ್ತದೆ, ಸರಿನಾ? ಸೊ ಈ ವಿಡಿಯೋವನ್ನು ನಾನು ಇದನ್ನು ಬಳಸ್ಕೊಂಡು ರೆಕಾರ್ಡ್ ಮಾಡಿ ಹೇಗೆ ಬಂದಿದೆ ಅನ್ನೋದನ್ನು ತೋರಿಸ್ತೇನೆ, ಆಯಿತಾ? ಈಗ ಮೌಸ್ನ ಸೆಟ್ಟಿಂಗ್ಗಳ ಬಗ್ಗೆ ಕಲಿಯೋಣ. ಇಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ನಾನು ಮೌಸ್ ಅಂತ ಟೈಪ್ ಮಾಡ್ತೇನೆ. ಟೈಪ್ ಮಾಡಿದಾಗ ಮೌಸ್ ಸೆಟ್ಟಿಂಗ್ಸ್ ಅಂತ ಬರ್ತದೆ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಬರ್ತದೆ, ಸರಿನಾ?
ಈಗ ಮೊದಲನೇದು ಏನಂದರೆ ಪ್ರೈಮರಿ ಮೌಸ್ ಬಟನನ್ನು ಚೇಂಜ್ ಮಾಡುವಂಥದ್ದು. ಅಂದರೆ ಈಗ ಮೌಸ್ನಲ್ಲಿ ಎರಡು ಬಟನ್ಗಳು ಇದ್ದಾವೆ, ಲೆಫ್ಟ್ ಹಾಗೂ ರೈಟ್, ಎಡ ಹಾಗೂ ಬಲ ಅಲ್ವಾ? ಎಡಗಡೆ ಮೌಸ್ನ ಎಡಗಡೆಯ ಬಟನ್ ಹಾಗೂ ಬಲಗಡೆಯ ಬಟನ್ನ ಕೆಲಸಗಳನ್ನು ಅದಲಿ ಬದಲಿ ಮಾಡಬೇಕು ಅಂತಾದರೆ ಇಲ್ಲಿ ನೀವು ಕ್ಲಿಕ್ ಮಾಡಿ ರೈಟ್ ಅಂತ ಕ್ಲಿಕ್ ಮಾಡಬೇಕು. ಈಗ ಲೆಫ್ಟ್ ಕ್ಲಿಕ್ ಮಾಡಿ ಏನೇನು ಮಾಡ್ತಿದ್ದೀರಿ ಅದನ್ನೆಲ್ಲ ನೀವು ರೈಟ್ ಕ್ಲಿಕ್ ಮಾಡಿ ಮಾಡಬೇಕಾಗ್ತದೆ. ರೈಟ್ ಕ್ಲಿಕ್ ಮಾಡಿ ಏನು ಮಾಡ್ತಾ ಇದ್ದೀರಿ ಅದನ್ನು ಲೆಫ್ಟ್ ಕ್ಲಿಕ್ ಮಾಡಿ ಮಾಡಬೇಕಾಗ್ತದೆ. ಸೊ ಅದು ಅಗತ್ಯ ಇಲ್ಲ ಅಲ್ವಾ? ನಾವೀಗ ಹೇಗೆ ಕೆಲಸ ಮಾಡ್ತಾ ಇದ್ದೇವೋ ಹಾಗೆ ಮುಂದುವರಿಸೋಣ. ಹಾಗಾಗಿ ಈ ಬಟನ್ ಅಥವಾ ಈ ಆಪ್ಷನ್ನನ್ನು ನಾವು ಮುಟ್ಟುವ ಅಗತ್ಯ ಇಲ್ಲ, ಆಯಿತಾ? ಇನ್ನು ಮೌಸ್ ಪಾಯಿಂಟರ್ ಸ್ಪೀಡ್ ಅಂತ ಇಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಹಾಗೂ ಇಲ್ಲೊಂದು ಸ್ಲೈಡರ್ ಇರ್ತದೆ. ಇದೇನಪ್ಪ ಅಂದರೆ ನೀವು ನಿಮ್ಮ ಮೌಸನ್ನು ಚಲಿಸಿದಾಗ ಈ ಪಾಯಿಂಟರ್, ಇದಕ್ಕೆ ಏನಂತೇವೆ, ಪಾಯಿಂಟರ್ ಅಂತ ಹೇಳ್ತೇವೆ. ಈ ಪಾಯಿಂಟರ್ ಎಷ್ಟು ವೇಗವಾಗಿ ಚಲಿಸಬೇಕು ಅನ್ನೋದನ್ನು ಇಲ್ಲಿ ನಾವು ಸೆಟ್ ಮಾಡಬಹುದು. ಈಗ ನೋಡಿ, ಇದನ್ನು ತುಂಬ ಜಾಸ್ತಿ ಇಟ್ಟರೆ 20ಕ್ಕೆ ಇಟ್ಟಿದ್ದೇನೆ. ಈಗ ನಾನು ಮೌಸನ್ನು ಸ್ವಲ್ಪ ಚಲಿಸಿದರೂ ಕೂಡ ಪಾಯಿಂಟರ್ ತುಂಬ ಚಲಿಸ್ತಾ ಇದೆ, ಆಯಿತಾ? ಇದನ್ನು ಕಡಿಮೆ ಮಾಡ್ತೇನೆ. ಈಗ ನೋಡಿ, ನಾನು ಮೌಸನ್ನು ತುಂಬ ಚಲಿಸ್ತಾ ಇದ್ದೇನೆ, ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ನಾನು ತುಂಬ ಚಲಿಸುತ್ತಾ ಇದ್ದೇನೆ. ಆದರೆ ಪಾಯಿಂಟರ್ ನೋಡಿ ನಿಧಾನವಾಗಿ ಹೋಗ್ತಾ ಇದೆ, ಹೀಗೆ ನಿಧಾನವಾಗಿ ಹೋಗ್ತಾ ಇದೆ ಅಲ್ವಾ? ಸೊ ಇದು ಬೇಡ, ಇಷ್ಟೆಲ್ಲ ಬೇಡ, ಅದಕ್ಕೆ ನಾನು ಮಧ್ಯಕ್ಕೆ ತಂದು ಬಿಡ್ತೇನೆ. ಸೊ ನೀವು ಒಮ್ಮೆ ಈ ಆಪ್ಷನನ್ನು ಬಳಸಿ ನೋಡಿ, ಆಯಿತಾ? ಇನ್ನು roll the mouse wheel to scroll ಅಂತಿದೆ. ಇಲ್ಲಿ multiple lines at a time ಅಂತಿದೆ, ಹಾಗೂ one screen at a time ಅಂತಿದೆ. ಇದೇನು, ಇದನ್ನು ನಾನು ನಿಮಗೆ ತೋರಿಸ್ತೇನೆ. ಈಗ ಗೂಗಲ್ಲಿಗೆ ಹೋಗ್ತೇನೆ. ಹೋಗಿ ಯಾವುದಾದ್ರೂ ಒಂದು ವಾಷಿಂಗ್ ಮೆಷಿನ್ ಇದು ಮ್ಯಾನುವಲ್ PDF open ಮಾಡ್ತೇನೆ. ಸೊ LG ಅದು ಸಿಕ್ಕಿದೆ, ಸೊ ಓಪನ್ ಮಾಡ್ತಾ ಇದ್ದೇನೆ. ಈಗ ಏನು ಆಪ್ಷನ್ ಸೆಲೆಕ್ಟ್ ಆಗಿದೆ ಇಲ್ಲಿ? Multiple lines at a time ಅಂತ ಸೆಲೆಕ್ಟ್ ಆಗಿದೆ. ಸೆಲೆಕ್ಟ್ ಆಗಿ ಇಲ್ಲಿ ಕೆಳಗಡೆ lines to scroll at a time, ಇಲ್ಲಿ ಎಷ್ಟು ಲೈನ್ ಇದೆ? 2 ಲೈನ್ ಇದೆ, ಆಯಿತಾ? ಅಂದರೆ ಈಗ ಈ PDF ಉಂಟಲ್ವಾ, PDF ಅಲ್ಲಿ ನಾನು PDF ಅಥವಾ ಎಲ್ಲೇ ಆದರೂ, ಆಯಿತಾ, ಮೌಸ್ ವೀಲನ್ನು ತಿರುಗಿಸಿದಾಗ ಎಷ್ಟು ಕೆಳಗೆ ಎಷ್ಟು ಚಲಿಸಬೇಕು ಸ್ಕ್ರೀನ್ ಅಂತ. ನಾನಿಲ್ಲಿ ಒಂದು ಸತಿ ಕೆಳಗೆ ಚಲಿಸಿದರೆ 2 ಲೈನ್ ಕೆಳಗೆ ಬರ್ತದೆ, ಆಯಿತಾ? ನಾನು ತಿರುಗಿಸಿದಾಗೆಲ್ಲ ಎರಡೆರಡು ಲೈನ್ ಕೆಳಗೆ ಬರ್ತದೆ. ಸೊ ಈ ಸ್ಪೀಡನ್ನು ನಾವು ಇಲ್ಲಿ ಸೆಟ್ ಮಾಡಬಹುದು, ಆಯಿತಾ? ಇದನ್ನು ನಾನು ಜಾಸ್ತಿ ಮಾಡ್ತೇನೆ ನೋಡಿ, 48ಕ್ಕೆ ತಗೊಂಡು ಹೋದೆ. ಈಗ ನಾನು ಚಲಿಸಿದರೆ ನೋಡಿ ಇದು ಎಷ್ಟು ಬೇಗ ಚಲಿಸುತ್ತಾ ಉಂಟು ನೋಡಿ ಅಲ್ವಾ? ನಾನು ಒಂದು ಸತಿ ಚಲಿಸಿದರೆ ಇದು ಎಷ್ಟು ಕೆಳಗೆ ಬರ್ತಾ ಉಂಟು ನೋಡಿ ಅಲ್ವಾ? ಸೊ ಇದನ್ನು ಸೆಟ್ ಮಾಡಬಹುದು. ಪೂರ್ತಿ ಹಾಕ್ತೇನೆ ನಾನಿಲ್ಲಿ, 100ಕ್ಕೆ 100 ಹೋಗ್ತೇನೆ. ಈಗ ನೋಡಿ ನೀವು ನೋಡಿ ಎಷ್ಟು ಕೆಳಗೆ ಬರ್ತಾ ಉಂಟು ನೋಡಿ. ಒಂದು ಸತಿ ಕೆಳಗೆ ಮಾಡಿದರೆ ಎಷ್ಟು ಕೆಳಗೆ ಬರ್ತಾ ಉಂಟು ಅಲ್ವಾ? ಸೊ ಹೀಗೆ ಸ್ಕ್ರೋಲ್ ಮಾಡುವಂತಹ ಸ್ಪೀಡನ್ನು ನಾವು ಇಲ್ಲಿ ಸೆಟ್ ಮಾಡಬಹುದು. ನಾನು ಅದನ್ನು 2ಕ್ಕೆ ತಗೊಂಡೋಗಿ ಇಡ್ತೇನೆ, ಆಯಿತಾ? ಇನ್ನು ಇಲ್ಲಿ one screen at a time ಅಂತಿದೆ. ಇದನ್ನು ಆಯ್ಕೆ ಮಾಡಿದರೆ ಇದನ್ನು ಸೆಟ್ ಮಾಡಲಿಕ್ಕೆ ಆಗುವುದಿಲ್ಲ. ಸೊ ಇದು ಕೂಡ ಒಂದೊಂದು ಸತಿ ಎಷ್ಟು ಕಾಣಬೇಕು, ಒಂದು ಸ್ಕ್ರೀನ್ನಷ್ಟು ಕಾಣಬೇಕು ಅಂತ ಸೆಟ್ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಕೂಡ ತುಂಬಾ ಚಲಿಸುತ್ತದೆ, ಸರಿನಾ? ಸೊ ಇದನ್ನು ನೀವು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಸೆಟ್ ಮಾಡ್ಕೊಳ್ಳಿ. ನನಗೆ 2 ಸಾಕು, ಹಾಗಾಗಿ ನಾನು 2ಕ್ಕೆ ಸೆಟ್ ಮಾಡ್ತೇನೆ, ಸರಿನಾ? ಇನ್ನು ಇಲ್ಲೇನೆಂದರೆ scrolling direction, down motion scrolls down ಅಂತ. ಅಂದರೆ ಮೌಸ್ ವೀಲನ್ನು ಕೆಳಕ್ಕೆ ತಿರುಗಿಸಿದರೆ ಕೆಳಗೆ ಸ್ಕ್ರೋಲ್ ಆಗಬೇಕು ಅಂತ. ನೋಡಿ, ಈಗ ನಾನು ಕೆಳಗೆ ತಿರುಗಿಸ್ತಾ ಇದ್ದೇನೆ, ಇದು ಕೂಡ ಕೆಳಗೆ ಹೋಗ್ತಾ ಉಂಟು, ಸ್ಕ್ರೋಲ್ ಡೌನ್ ಆಗ್ತಾ ಉಂಟು ಅಂತ. ಇದನ್ನು ಅದಲಿ ಬದಲಿ ಮಾಡಬಹುದು. ನಾನು ಡೌನ್ ಮೋಷನ್ ಸ್ಕ್ರೋಲ್ಸ್ ಅಪ್ ಅಂತ ಕೊಡ್ತೇನೆ. ಈಗೇನಾಗ್ತದೆ ಅಂದರೆ ನಾನು ಕೆಳಗೆ ಸ್ಕ್ರೋಲ್ ಮಾಡಿದಾಗ ಅದು ಮೇಲ್ ಹೋಗ್ತಾ ಉಂಟು. ನಾನು ಕೆಳಗೆ ಸ್ಕ್ರೋಲ್ ಮಾಡಿದಾಗ ಅದು ಮೇಲ್ ಹೋಗ್ತಾ ಉಂಟು. ಸೊ ಇದನ್ನು ನೀವು ಸೆಟ್ ಮಾಡಬಹುದು, ನಿಮ್ಗೆ ಯಾವುದು ಬೇಕೋ ಅದನ್ನು ಸೆಟ್ ಮಾಡಿ, ಆಯಿತಾ? ಇನ್ನು ಮೌಸ್ ಪಾಯಿಂಟರ್ ಆ್ಯಂಡ್ ಟಚ್ ಅಂತ ಉಂಟು, ಇದರ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ಮೌಸ್ ಪಾಯಿಂಟರ್ನ ಸ್ಟೈಲನ್ನು ಸೆಟ್ ಮಾಡಬಹುದು. ಈಗ ವೈಟ್ ಸ್ಟೈಲೇ ಸೆಟ್ ಆಗಿದೆ, ನಮಗೆ ಬೇಡ ಕಪ್ಪು ಬೇಕಂತಿದ್ರೆ ಇದರ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ ಮೌಸ್ ಪಾಯಿಂಟರ್ ಕಪ್ಪು ಬಣ್ಣದ್ದಾಯಿತು, ಇದು ಬಿಳಿ ಬಣ್ಣ, ಇದು ಕಪ್ಪು ಬಣ್ಣದ್ದಾಯಿತು. ಇದು ಬೇಕಿದ್ದರೆ ಇದನ್ನು ಮಾಡಬಹುದು, ಅಥವಾ ಬಣ್ಣದ್ದು ಬೇಕಿದ್ದರೆ ಬಣ್ಣದ್ದು ಕೂಡ ಮಾಡಬಹುದು, ಆಯಿತಾ? ಸೊ ನಿಮಗೆ ಯಾವ ಬಣ್ಣದ ಪಾಯಿಂಟರ್ ಬೇಕು ಅದನ್ನು ಆಯ್ಕೆ ಮಾಡಬಹುದು. ಉದಾಹರಣೆಗೆ ಈಗ ಪಿಂಕ್ ಕ್ಲಿಕ್ ಮಾಡ್ತೇನೆ, ಮೌಸ್ ಪಾಯಿಂಟರ್ ಪಿಂಕ್ ಆಯಿತು, ಸರಿನಾ?
ಇಲ್ಲಿ ಸೈಜ್ ಉಂಟಲ್ಲ, ಮೌಸ್ ಪಾಯಿಂಟರ್ನ ಸೈಜ್ ದೊಡ್ಡಕ್ಕೆ ಮಾಡ್ಬೋದು. ಇದನ್ನು ನಾನು ತುಂಬ ದೊಡ್ಡಕ್ಕೆ ಮಾಡಿ ತೋರಿಸ್ತೇನೆ. ನೋಡಿ, ಈಗ ಪಿಂಕ್ ಆಯಿತು, ಇಲ್ಲಿ ಆರೆಂಜ್ ಆಯಿತು, ಇಲ್ಲಿ ಈ ಬಣ್ಣ ಆಯಿತು. ಇನ್ನು ಇದು ಬಿಟ್ಟು, ಇದಿಷ್ಟು ಬಿಟ್ಟು ಬೇರೆ ಬಣ್ಣ ಬೇಕಂತಿದ್ರೆ ಇಲ್ಲಿ ಚೂಸ್ ಅನದರ್ ಕಲರ್ ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಿ ನಮಗೆ ಯಾವ ಕಲರ್ ಬೇಕೋ, ಇದು ಬೇಕಾ, ಇದು ಬೇಕಾ, ಇದು ಬೇಕಾ, ಯಾವ ಕಲರ್ ಬೇಕೋ ಆ ಕಲರ್ನ ಆಯ್ಕೆ ಮಾಡಬಹುದು. ಪಾಯಿಂಟರ್ ಅದೇ ಬಣ್ಣದಾಗ್ತದೆ. ಆಯಿತಾ? ಸೊ ಪಾಯಿಂಟರ್ನ ಸೈಜನ್ನು ದೊಡ್ಡಕ್ಕೆ ಮಾಡಬಹುದು, ಪಾಯಿಂಟರ್ನ ಸೈಜನ್ನು ಸಣ್ಣಕ್ಕೆ ಮಾಡಬಹುದು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಇಟ್ಟುಕೊಳ್ಬಹುದು. ಆಯಿತಾ? ಇನ್ನು ನಾನು ಸ್ವಲ್ಪ ದೊಡ್ಡಕ್ಕೆ ಮಾಡ್ತೇನೆ ನಿಮಗೆ ಗೊತ್ತಾಗಲಿಕ್ಕೆ. ಇಲ್ಲಿ ಮೌಸ್ ಇಂಡಿಕೇಟರ್ ಅಂತಿದೆ, ಇದನ್ನು ಆನ್ ಮಾಡಿದರೆ ನೀವೇನಾದರೂ ಕ್ಲಾಸ್ ತಗೊಳ್ತಾ ಇದ್ದರೆ ಅಥವಾ ಏನಾದರೂ ತೋರಿಸ್ತಾ ಇದ್ದರೆ, ಟ್ಯುಟೋರಿಯಲ್ ತೋರಿಸ್ತಾ ಇದ್ದರೆ, ಮೌಸ್ ಎಲ್ಲಿದೆ ಅಂತ ತೋರಿಸ್ಲಿಕ್ಕೆ ಕಂಟ್ರೋಲ್ ಬಟನನ್ನು ಕೀಬೋರ್ಡ್ನಲ್ಲಿ ಒತ್ತಿದರೆ ಈ ರೀತಿ ಒಂದು ಸರ್ಕಲ್ ಬರ್ತದೆ, ಒಂದು ವೃತ್ತ ಪಾಯಿಂಟರ್ನ ಸುತ್ತ ಬರ್ತದೆ. ನೋಡಿ, ನಾ ಕಂಟ್ರೋಲ್ ಬಟನ್ ಒತ್ತುತ್ತಾ ಇದ್ದೇನೆ, ಈ ರೀತಿ ವೃತ್ತ ಬರ್ತಾ ಇದೆ. ಸೊ ಇದರ ಅಗತ್ಯ ನನಗಿಲ್ಲ, ಹಾಗಾಗಿ ಆಫ್ ಮಾಡ್ತೇನೆ. ಇನ್ನು ಮೌಸ್ ಪಾಯಿಂಟರ್ ಟ್ರೈಲ್ಸ್ ಅಂತ ಉಂಟು, ಇದನ್ನು ಆನ್ ಮಾಡಿದಾಗ ಏನಾಗ್ತದೆ ಅಂತ ನೋಡಿ. ಮೌಸನ್ನು ಚಲಿಸಿದಾಗ ಮೌಸ್ನ ಹಿಂದ್ಗಡೆ ಒಂದಷ್ಟು ಮೌಸ್ಗಳು ಬರ್ತವೆ ಅಲ್ವಾ? ಸೊ ಇದು ಬೇಕಂತಿದ್ರೆ ಇದನ್ನು ಆನ್ ಮಾಡಬೇಕು. ಹಾಗೂ ಇಲ್ಲಿ ನಿಮಗೆ ಎಷ್ಟು ಬರಬೇಕು, ಆ ಮೌಸ್ನ ಪಾಯಿಂಟರ್ನ ಹಿಂದೆ ಇನ್ನೆಷ್ಟು ಮೌಸ್ಗಳು ಬರಬೇಕು, ಮೌಸ್ನ ಪಾಯಿಂಟರ್ಗಳು ಬರಬೇಕು, ಅದನ್ನು ಸೆಟ್ ಮಾಡ್ಬೋದು. ಇಲ್ಲಿ ನಾನಿಲ್ಲಿ ಕಮ್ಮಿ ಮಾಡ್ತೇನೆ, 3 ಮಾಡ್ತೇನೆ. ಸೊ 3 ಬರ್ತವೆ ನೋಡಿ, 3 ಬರ್ತಾ ಇವೆ ಅಲ್ವಾ? ಸೊ ಅದನ್ನು ಸೆಟ್ ಮಾಡಬಹುದು, ಆದರೆ ಇದರ ಅಗತ್ಯ ನನಗಿಲ್ಲ, ಹಾಗಾಗಿ ಆಫ್ ಮಾಡ್ತೇನೆ. ಆಯಿತಾ? ಇನ್ನು ಸೈಜ್ ಜಾಸ್ತಿ ಮಾಡ್ತೇನೆ. ಜಾಸ್ತಿ ಮಾಡಿ ಇಲ್ಲಿ ಎನೇಬಲ್ ಮೌಸ್ ಪಾಯಿಂಟರ್ ಶ್ಯಾಡೋ ಅಂತ ಇದೆ. ಅಂದರೆ ಈಗೇನು ಮೌಸ್ ಪಾಯಿಂಟರ್ ನಿಮ್ಗೆ ಕಾಣ್ತಾ ಇದೆ, ಇದಕ್ಕೆ ನೆರಳು ಬೇಕಾ ಅಂತ ಕೇಳ್ತಾ ಇದೆ. ಈ ಒಂದು ಪಾಯಿಂಟರ್ಗೆ ನೆರಳು ಬೇಕಂತಿದ್ರೆ ಇಲ್ಲಿ ಆನ್ ಮಾಡಿದಾಗ ನೋಡಿ, ಮೌಸ್ ಪಾಯಿಂಟರ್ಗೆ ಒಂದು ನೆರಳು ಬರುತ್ತದೆ. ಆಯಿತಾ? ನೆರಳು ಬೇಡ ಅಂತಿದ್ರೆ ಆಫ್ ಮಾಡಿ, ನೆರಳು ಹೋಗ್ತದೆ. ಸರಿನಾ? ಸೊ ಇಷ್ಟು ಮೌಸ್ನ ಸೆಟ್ಟಿಂಗ್ಗಳನ್ನು ನೀವು ಮಾಡಬಹುದು. ನಿಮಗೆ ಹೇಗೆ ಬೇಕೋ ಹಾಗೆ ಸೆಟ್ ಮಾಡ್ಕೊಳ್ಬೋದು. ಅರ್ಥ ಆಯ್ತಾ? ಸರಿ, ಈಗ ನಾನೇನು ಮಾಡ್ತೇನೆ, ಇದನ್ನು ಪುನಃ ಸಣ್ಣಕ್ಕೆ ಮಾಡ್ತೇನೆ.
ಎರಡಕ್ಕೆ ತಂದಿಟ್ಟು ಇದನ್ನೇ ಇಟ್ಟು ಇದನ್ನು ಕ್ಲೋಸ್ ಮಾಡ್ತೇನೆ, ಇದನ್ನು ಕ್ಲೋಸ್ ಮಾಡ್ತೇನೆ. ಈಗ ನನ್ನ ರೆಕಾರ್ಡಿಂಗ್ ಮುಗಿದಿದೆ. ಮುಗಿದದ್ದಕ್ಕೆ ನಾನಿಲ್ಲಿ ಸ್ಟಾಪ್ ರೆಕಾರ್ಡಿಂಗ್ ಬಟನನ್ನು ಒತ್ತುತ್ತೇನೆ. ಒತ್ತಿದಾಗ ಈ ರೀತಿ ಬರ್ತದೆ. ಎಡಿಟ್ ಮಾಡಬಹುದು, ಅಗತ್ಯ ಇಲ್ಲ. ಇಲ್ಲೇನು ಹೇಳ್ತಾ ಇದೆ, screen recordings are automatically saved to your screen recording folder ಅಂತ ಬರ್ತಾ ಇದೆ. ನಾನಿಲ್ಲಿ 3 ಡಾಟ್ ಉಂಟಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ಓಪನ್ ಸ್ಕ್ರೀನ್ ರೆಕಾರ್ಡಿಂಗ್ ಫೋಲ್ಡರ್ ಅಂತ ಕ್ಲಿಕ್ ಮಾಡ್ತೇನೆ. ಅಲ್ಲಿ ಈಗಷ್ಟೇ ರೆಕಾರ್ಡ್ ಮಾಡಿದಂತಹ ಫೈಲ್ ಬಂದಿರ್ತದೆ. ಆಯಿತಾ? ಇದನ್ನು ಓಪನ್ ಮಾಡ್ತೇನೆ. ನೋಡಿ, ನಾನೀಗಷ್ಟೇ ನಿಮಗೆ ಮಾಡಿ ತೋರಿಸಿದ್ನಲ್ಲ, ಅದರ ರೆಕಾರ್ಡಿಂಗ್ ಇಲ್ಲಿ ಬಂದಿದೆ. ಸರಿನಾ? ಸೊ ಹೀಗೆ ನೀವು ವಿಂಡೋಸ್ 11ನಲ್ಲಿ ನಿಮ್ಮ ಸ್ಕ್ರೀನನ್ನು ರೆಕಾರ್ಡ್ ಮಾಡಬಹುದು. ಆಯಿತಾ?